ನಮಸ್ಕಾರ ಸ್ನೇಹಿತರೆ, ನೋಡ್ರಿ ಇವತ್ತು ನಮ್ಮ ಮನೆ ಮುಂದಿನ rangoli. ಮಹಾಲಯ ಅಮಾವಾಸ್ಯೆ ಐತಲ್ರಿ ಇವತ್ತು. ಇವತ್ತಿನಿಂದ 9 ದಿನ, 10 ದಿನ, 9-10 ದಿನ ಸಂಭ್ರಮನ ಸಂಭ್ರಮನ ರೀ. ಇವತ್ತಿನ ದಿನದ್ದು ಏನಾಗ್ತೈತಿ ಎಲ್ಲ ಶೇರ್ ಮಾಡ್ಕೋತೀನಿ ನಿಮ್ಮ ಜೊತೆ. ಪೂರ್ತಿ ಬ್ಲಾಗ್ ನೋಡಿರಿ. ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ, subscribe ಮಾಡ್ಕೊಂಡು ನೋಡಿರಿ.
ನೋಡ್ರಿ ಇಲ್ಲಿ ಇವತ್ತಿಷ್ಟು ಅಮಾಸೆ ಪೂಜೆಗೆ ಇಷ್ಟು ಹೂವು ಸಿಕ್ಕಾವ ನಮ್ಮ ಮನೆಯಲ್ಲೇ. ದಿನ ಇಷ್ಟು ಆಗತ್ತಾವ್ರಿ, ಒಂದು 15, 20, 25 ಇಷ್ಟು ಇಷ್ಟ ಆಗ್ತಾವ್ರಿ ಹೂವು. ಸಾಕ್ರಿ, ನಮ್ಮ ಜಗಲಿ ಮ್ಯಾಲಿರೋ ದೇವರಿಗೆ ಏರಿಸ್ಲಿಕ್ಕೆ ಕರೆಕ್ಟ್ ಆಗ್ತಾವೆ. ಇವತ್ತಿನ ದಿನ ಹೆಂಗೆ ಹೆಂಗೆ ಹೋಗ್ತೈತಿ ನಿಮ್ಮ ಜೋಡಿ ಶೇರ್ ಮಾಡ್ಕೋತೀನಿ. subscribe ಮಾಡ್ಕೊಂಡು ನೋಡಿರಿ, ಪೂರ್ತಿ ವಿಡಿಯೋ ನೋಡಿರಿ.
ನಮಸ್ಕಾರ ಸ್ನೇಹಿತರೆ, ನೋಡ್ರಿ ಇಷ್ಟೊಂದು ಕನಕಾಂಬ್ರಿ ಹೂವು ಸಿಕ್ಕವು ಇವತ್ತು. ಇವತ್ತು ಮಹಾಲಯ ಅಮಾವಾಸ್ಯೆ ಮತ್ತು ಗಾಂಧಿ ಜಯಂತಿಯ ಶುಭಾಶಯಗಳು ಎಲ್ಲರಿಗೂ. ನೋಡಿರಿ ಫ್ರೆಂಡ್ಸ, ಇವತ್ತು ನಾನು ಸ್ವಲ್ಪ ಡೋಕಳ ಮಾಡ್ಬೇಕಂತೇಳಿ ಡೋಕಳ ಮಾಡಿದೆ. ಅದನ್ನು ವಿಡಿಯೋನ ಮಾಡಲಿಲ್ಲ. ಬೆಳಗ್ಗೆ ಬೆಳಗ್ಗೆನ ಹಿಟ್ಟೆಲ್ಲ ಕಲಸಿಟ್ಟು ರೆಡಿ ಮಾಡಿಟ್ಟಿದ್ದೆ. ಎಲ್ಲ ಕೆಲಸನೂ ಒಬ್ಬಾಕಿನ ಮಾಡ್ಕೋಬೇಕಲ್ರಿ. ಅದು ನಾನು ಇನ್ನೊಮ್ಮೆ ಇದು ರೆಸಿಪಿ ತೋರಿಸ್ತೀನಂತ, ಸಪ್ರೇಟಾಗಿ ಇದ್ರದ ಒಂದು ರೆಸಿಪಿ ಮಾಡ್ತೀನಂತ, ವಿಡಿಯೋ ಹಾಕ್ತೀನಂತ, ಅದ್ರದ್ದು ನೋಡ್ಕೊಳಕ್ರಿತ್ತ. ಇವತ್ತು ಸುಮ್ಮ ಈ ವಿಡಿಯೋದಾಗ ಸ್ವಲ್ಪ ತೋರಿಸ್ಲಾಕತ್ತೀನಿ, ನೋಡ್ಕೋರಿ ಹೆಂಗೆ ಬಂದೈತೆ ಡೋಕ್ಳ, ಚಲೋ ಬಂದೈತೆ, ಹೆಂಗೆ ಬಂದೈತೆ ಹೇಳ್ರಿ. ನೋಡಿರಿ ಸ್ಪಾಂಜಿ ಸ್ಪಾಂಜಿ ಆಗೈತೆ ನೋಡ್ರಿ, ಎಷ್ಟು ಮಸ್ತ್ ಬಂದೈತೆ ನೋಡ್ರಿ, ಗೋಡು ಗೋಡಾಗಿ. ಕಡಲೆ ಹಿಟ್ಟು, ಅಕ್ಕಿ ಹಿಟ್ಟು, ಸ್ವಲ್ಪ ರವೆ ಕೂಡ್ಸೆ ಮಾಡೀನಿ ರೀ ನಾನು. ನೋಡಿರಿ ಫ್ರೆಂಡ್ಸ್, ನಾನು ಮನೆಯನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಒರೆಸ್ಕೊಂಡು ಸ್ನಾನ ಮಾಡಿ ಬಂದು ಒಂದು ಕಪ್ ಚಹಾ ಮಾಡ್ಕೊಂಡು ಕುಡಿದು ಹಾಲು ಕಾಸಿ ಇಲ್ಲೇ ಬೇಳೆ ತೆಗೆದಿಟ್ಕೊಂಡಿದ್ದೀನಿ. ಇಲ್ಲೇ ಸಾಂಬಾರಿಗೆ ಬೇಳೆ ಇಟ್ಕೊಂಡಿದ್ದೀನಿ ಕುಕ್ಕರ್ ಒಳಗೆ. ಇಲ್ಲಿ ಆ್ಯಕ್ಟ್ ಪಾಕೆಟ್ ಇರ್ತದಲ್ಲ ರೀ, ಇದರಲ್ಲೇ ಪಾಪ್ಕಾರ್ನ್ ಮಾಡ್ತೀನಿ. ಫ್ರೀ ಹೀಟ್ ಮಾಡೋಕೆ ಇಟ್ಕೋಬೇಕು ಕಡಾಯಿನ. ಫ್ರೀ ಹೀಟ್ ಮಾಡಿ ಮಾಡೋಕೆ ಇಟ್ಕೊಂಡು ಒಂದು 5 ನಿಮಿಷ ಅದು ಕಾದ ತಕ್ಷಣ ಈ ಥರ ಪಾಕೆಟ್ ಸಿಗ್ತಾವಲ್ಲ ರೀ, ಇವನ್ನ ಹಿಂಗೆ ಹಾಕಿಬಿಡ್ಬೇಕು. ಇವನ್ನ ಸ್ವೀಟ್ ಕಾರ್ನ್ ಅಕ್ಕಾವು, ಕಾರ್ನ್ ಅಕ್ಕಾವು, ಏನಂತ ಪಾಪ್ಕಾರ್ನ್ ಅಂತೀರಲ್ಲ ರೀ, ಪಾಪ್ಕಾರ್ನ್ ಅಂತ ಅಕ್ಕಾವು.
ಅದನ್ನು ಮಾಡೋದನ್ನು ತೋರಿಸ್ತೀನಿ ಅಂತ ನೋಡಿರಿ. ಇಲ್ಲಿ ನಾನು ಫ್ರೀ ಹಿಟ್ ಮಾಡಕ್ಕೆ ಇಟ್ಕೊಂಡಿದ್ದೀನಿ ಕಡಾಯಿನ. ಇದ್ರೊಳಗೆ ಈ ರೀತಿ ಹಾಕಿಬಿಡ್ತೀನಿ. ಇವನ್ನ ಹಾಕಿ ಒಂದು ಪ್ಲೇಟನ್ನು ಮುಚ್ಚಿಬಿಡೋದು. ಅವಲ್ಲೇ ಅರಳ್ತಾವ್ರಿ ಅವು. ಇವು ಸಿಗ್ತಾವಲ್ರಿ ಇವು ಪ್ಯಾಕೆಟ್ ನೋಡಿರ್ಬೋದು ನೀವು, ಸಿಕ್ಕೇ ಸಿಗ್ತಾವೆ. ಡಿಮಾರ್ಟ್ ಒಳಗೆ ಸಣ್ಣ ಸಣ್ಣ ಊರಾಗೂ ಸಿಗಾಕತ್ತಾವ ಈಗ. ಈಗ ಒಂದು ಹಿಂಗೆ ಮುಚ್ಚಿಬಿಡೋದು ಇದನ್ನು. ನೋಡಿರಿ, ಇಲ್ಲಿ ಆವಾಜ್ ಕೇಳಿಸ್ತಿರ್ಬೋದು ನಿಮ್ಗೆ. ಮುಚ್ಚಳೊಳಗನ ಪಟ್ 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 ಅಂತಿರ್ತಾವೆ ಅವು. ಮುಚ್ಚಳ ತೆಗೆದ್ನಿ ಅಂತಂದ್ರೆ ಸಿಡಿಲಕ್ಕೆ ಚಾಲು ಆಗ್ತಾವೆ ನೋಡಿರಿ. ಕಾಣಿಸ್ತಾವ ಅಂದ್ಕೊಂಡಿದ್ದೀನಿ. ಈ ರೀತಿ ಆಗ್ತಾವ ಅವು. ಇನ್ನೂ ಒಂದು ಸ್ವಲ್ಪ ಹೊತ್ತು ಇರಲಿ, ಇನ್ನೂ ಒಂದೊಂದು ಇರ್ತಾವೆ ಅವು ಕೆಳಗೆ, ಪಟ್ ಪಟ್ ಅಂತಿರ್ತಾವೆ ನೋಡ್ರಿ. ಹೊರಗೆ ಸಿಗ್ತಾವಲ್ರಿ ಅಂತ ಪಾಪ್ಕಾರ್ನ್ ರೆಡಿ ಅದ ನೋಡ್ರಿ. ಸಿಡಿತಾವ ನೋಡು. ನಾನು ಗ್ಯಾಸ್ನ ಆಫ್ ಮಾಡ್ಕೊಂಡ್ಬಿಡ್ತೀನಿ ಈಗ. ನೋಡಿರಿ, ರೆಡಿ ಅದು. ನೋಡಿರಿ ಫ್ರೆಂಡ್ಸ, ನಾನು ಬೇಳೆನ ಕೊಬ್ಬರಿನ ರುಬ್ಕೊಂಡಿದ್ದೆ, ಬೇಳೆನ ಕುದಿಸ್ಕೊಂಡಿದ್ದೆ. ಹಿಂಗೆ ಕುದಿಸ್ಕೊಂಡು ಬೆಲ್ಲ ಹಾಕಿ, ಏಲಕ್ಕಿ ಕೊಬ್ಬರಿ ಹಾಕಿ ರುಬ್ಕೊಂಡು ಹೂರ್ಣನ ಈ ರೀತಿ ರೆಡಿ ಮಾಡಿ ಇಟ್ಕೊಂಡಿನಿ. ಮತ್ತು ಹಿಂಗೆ ಉಂಡೆ ಮಾಡ್ಕೊಂಡು ಇಟ್ಕೋತೀನಿ ಇವನ್ನ. ಮತ್ತು ಇಲ್ಲಿ ಈ ಕಡೆ ಕಣಕನ ಈ ಎಣ್ಣೆ ಪ್ಯಾಕೆಟ್ನಾಗ ಹಿಂಗೆ ಒರ್ಸ್ಕೊಂಡು ಬಿಡ್ತೀನಿ ರೀ. ಹಿಂಗೆ ಎಣ್ಣೆ ಪ್ಯಾಕೆಟ್ ಕಟ್ ಮಾಡಿ ಈ ಥರ ನಾದ್ಕೊಂಡು ಮೆತ್ತಗಾಗ್ಬಿಡ್ತೈತೆ ರೀ ಇದು ಹೂರಣ, ಇದು ಕಣಕ. ನೋಡಿರಿ, ಎಣ್ಣೆ ಪ್ಯಾಕೆಟ್ನ್ಯಾಗ ಹಿಂಗೆ ಬಿದ್ದುಕೊಂಡ್ಬಿಟ್ರೆ ಹದ ಆಗ್ತೈತಿ ಒಂಥರ. ಇಲ್ಲೇ ಹಂಚ್ಕಾಯಕ್ಕೆ ಇಟ್ಕೊಂಡಿನಿ. ಮತ್ತು ಇದಕ್ಕೂ ಎಣ್ಣೆ ಸೋರ್ಕೊಂಡಿನಿ ಲಟ್ಟಣಿಗೆಗೆ, ತಗಡಿಗೆ ಎಣ್ಣೆ ಹಚ್ಕೊಂಡಿನಿ. ಈಗ ಹೋಳಿಗೆ ಮಾಡ್ತೀನಿ ನೋಡಿ ಫ್ರೆಂಡ್ಸ. ನಾನು ಈ ರೀತಿ ಉಂಡೆ ಮಾಡಿಕೊಂಡು ಈ ಕಣಕದೊಳಗೆ ಈ ಹೂರ್ಣನ ಹಿಂಗೆ ತುಂಬ್ಕೊಂಡು ತೊಗೊಂಡಿನಿ. ಹಿಂಗೆ ತುಂಬ್ಕೋತೀನಿ ಇದನ್ನು. ಹಿಂಗೆ ತುಂಬ್ಕೋಬೇಕ್ರಿ ಇದನ್ನು. ತುಂಬಿಕೊಂಡು ಇದನ್ನಿಲ್ಲೇ ಒತ್ತಿ ಬಿಡ್ಬೇಕು ಹಿಂಗೆ. ಹಿಂಗೆ ಗುಂಡು ಲಟ್ಟಿಸ್ಕೊಂಡು ಮೇಲೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಮ್ಯಾಗು ಸ್ವಲ್ಪ ಎಣ್ಣೆ ಹಾಕ್ಬೇಕ್ರಿ ಹಿಂಗೆ. ಎಣ್ಣೆ ಹಚ್ಚಿದ ಹೋಳಿಗೆ ಇಲ್ರಿ ಇವು. ಹಿಟ್ಟು ಹಚ್ಚಿದ್ದು ಮಾಡಿದ್ರೆ ಈಸಿ ಆಗ್ತಾವೆ. ಇದು ಎಣ್ಣೆ ಹಚ್ಚಿದ ಹೋಳಿಗೆ. ಕಡಲೆಬೇಳೆ ಮತ್ತು ಕೊಬ್ಬರಿ, ಹಸಿ ಕೊಬ್ಬರಿ. ಈಗ ಮೆತ್ತಗೆ ಲಟ್ಟಿಸ್ಕೋಬೇಕ್ರಿ ಇದನ್ನ. ಭಾಳ ತೆಳುನು ಲಟ್ಟಿಸ್ಬಾರ್ದು, ಯಾಕಂದ್ರೆ ಕೊಬ್ಬರಿ ಹಾಕಿರ್ತದಲ್ರಿ, ಅಷ್ಟೊಂದು ಜಿಗಿ ಇಲ್ಲ. ಈಗಿನ ಬೆಲ್ಲನೂ ಜಿಗಿ ಬರಂಗಿಲ್ಲ. ಹಾಗಾಗಿ ಮೆತ್ತಗೆ ಹಗರ ಲಟ್ಟಿಸ್ಕೋಬೇಕು ನೋಡ್ರಿ. ಸಣ್ಣ ಸಣ್ಣವೇ ಸಣ್ಣ ಸಣ್ಣವೇ ಮಾಡ್ಬೇಕು. ಮೊದಲೆಲ್ಲ ನಮ್ಮ ತಾಯಿದಾರೆಲ್ಲ ಇಂತಿಂಥ ಹೋಳ್ಗೆ ಮಾಡ್ತಿದ್ರು ರೀ, ಇಷ್ಟು ದೊಡ್ಡ ದೊಡ್ಡ. ಇದು ಹಂಚು ಎಷ್ಟೈತಿ, ಇಷ್ಟು ದೊಡ್ಡ ದೊಡ್ಡನೂ ಮಾಡ್ತಿದ್ರು ಹೋಳ್ಗೆ. ಯಾಕಂದ್ರೆ ಬೆಲ್ಲ ಬೇಳೆ ಅವಾಗ ಜಿಗಿ ಇರ್ತಿತ್ತು. ಈಗ ಜಿಗಿನೇ ಇರಂಗಿಲ್ಲ ಬೆಲ್ಲ ಬೇಳೆ ಒಳಗೆ. ಹೋಳ್ಗೆ ಮಾಡಬಾರ್ದು ಅನಿಸ್ಬಿಡ್ತೈತಿ. ನಾವು ಮಾಡೇವ್ರಿ ಸಣ್ಣವರಿದ್ದಾಗ ಅವ್ರ ಕೈ ಒಳಗೆ. ಮಾಡ್ಬಾ ಕಲ್ಕೋಬಾ ಅಂತ ಹೇಳ್ಕಿಸಿಂದ ಒಂದು ನಾಲ್ಕು ನಾಲ್ಕು ಹೋಳ್ಗೆ ಬಿಡ್ತಿದ್ರು ರೀ ಮಾಡಕ್ಕೆ. ರೊಟ್ಟಿ ಆಯ್ತು, ಚಪಾತಿ ಆಯ್ತು. ಮತ್ತು ತಾಯ್ದಾರ ಕಲಿಸಿದಲ್ಲೇನ ನಾವು ನಮ್ಮಂಥವ್ರ ಮಕ್ಕಳು ಕಲ್ತಿರ್ತೇವಲ್ರಿ, ನಾವು ಮಾಡಕ್ಕೆ ಪರ್ಫೆಕ್ಟ್ ಆಗ್ಯಾವ ಈಗ. ಆದರೂ ಈಗಿನ ವಸ್ತು ಏನು ನೋಡ್ರಿ, ಸರಿ ಬರಂಗಿಲ್ಲ ಎಷ್ಟು ದುಡ್ಡು ಕೊಟ್ರು. ನೋಡ್ರಿ ಇಲ್ಲಿ ಹೋಳ್ಗಿನ ಇಷ್ಟು ಮಾಡ್ಕೊಂಡೆ ನಾನು. ಮಸ್ತ್ ಬರ್ತಾವೆ ನೋಡ್ರಿ. ಬೇಳೆ ಒಳಗೆ ಕೊಬ್ಬರಿ ಹಾಕಿ ಹೂರಣ ಮಾಡಿಕೊಂಡು ಹೋಳ್ಗೆ ಮಾಡೋದನ್ನು ಕಲ್ತ್ಕೊಡ್ರಿ. ಇದನ್ನು ಹಂಚೊಳಗೆ ಹಾಕೋತೀನಿ ನಾನು. ನೋಡ್ರಿ ಇಲ್ಲಿ ಹಂಚೊಳಗೆ ಹಾಕ್ಕೊಂಡೆ. ಮೇಲೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡ್ಬಿಡ್ಬೇಕು ಹಿಂಗೆ. ಮಸ್ತ್ ಬರ್ತಾವೆ ನೋಡ್ರಿ ಹೋಳಿಗೆ. ಮೊದಲನೇದೊಂದು ಕೆಟ್ಟ ಹೋಯ್ತು ನಂದು. ಮತ್ತೊಂದು ಐದು ಐದು ಹೋಳ್ಗೆ ಮಾಡಿದೆ. ಏಳೆಂಟು ಅಷ್ಟೇ ಮಾಡೋದ್ರಿ ನಾನು. ನಾವಿಬ್ಬರೇ ಇರೋದಲ್ಲ, ಹುಡುಗರು ಅದು ಇದ್ರಂತಂದ್ರೆ ಸ್ವಲ್ಪ ಜಾಸ್ತಿ ಮಾಡಿರ್ತೀವಿ. ಖಾಲಿನ ಆಗಂಗಿಲ್ಲ ರೀ ಅವು. ಒಂದು ಹೊತ್ತು ಉಂಡ್ರೆ ಮುಗೀತ್ರಿ ನಮ್ಮದು. ಇನ್ನೊಂದೆರಡು ಹೋಳಿಗೆ ಆಗ್ತಾವ, ಒಂದೆರಡು ಮಾಡಿಬಿಡ್ತೀನಿ. ಆಮೇಲೆ ಪೂರ್ತಿ ತೋರಿಸ್ತೀನಿ ಅಂತ ನಿಮಗೆ. ನೋಡ್ರಿ ಇಲ್ಲಿ ಹೋಳ್ಗೆ. ಈಗ ಬೇಯಿಸ್ಕೊಂಡ್ಬಿಡ್ಬೇಕು ಹೋಳ್ಗಿನ ಕೆಂಪಗೆ, ಗೋಲ್ಡನ್ ಬ್ರೌನ್ ಬರೋ ತನಕ ಬೇಯಿಸ್ಕೊಂಡ್ಬಿಡ್ಬೇಕು. ಸಿಮ್ ಉರಿಲೇ ಬೇಯಿಸ್ಬೇಕು, ಇರ್ಲಿಕ್ಕಂತಂದ್ರೆ ಹತ್ಕೊಂಡು ಬಿಡ್ತಾವೆ. ಬೆಲ್ಲನ ಜಿಗಿ ಇಲ್ರಿ. ನಾವು ಏನಾದರೂ ವಿಡಿಯೋಕ್ಕೆ ಏನಾರ ಸ್ವೀಟ್ ಅಡುಗೆ ಮಾಡಬೇಕಪ್ಪ ಅಂತಂದ್ರೆ ಬೆಲ್ಲನ ಸರಿ ಸಿಗಂಗಿಲ್ಲ. ಅಂತಂದ್ರೆ ಎಷ್ಟು ಕಾಸ್ಟ್ಲಿ ಐತ್ರಿ ಮತ್ತು ನೋಡಿದ್ರೆ, ಎಷ್ಟು ಕಾಸ್ಟ್ಲಿ ಅಂತಂದ್ರೂ ಇಂಥವೆಲ್ಲ ಸಿಗ್ತೈತೆ ನೋಡ್ರಿ. ಏನು ಮಾಡೋದು.
ನೋಡಿರಿ, ಇಲ್ಲಿ ನಾನು ಗಸಗಸೆ ಹಾಲನ್ನು ಮಾಡ್ಕೊಂಡಿದ್ದೆ ಹೋಳ್ಗೆ ಒಳಗೆ, ಒಬ್ಬಟ್ಟು ಒಳಗೆ, ಒಬ್ಬಟ್ಟು ಅಂತೀರಲ್ರಿ ಆ ಕಡೆ. ಮತ್ತು ಎರಡು ನೈವೇದ್ಯ ಇವತ್ತಿನ ಅಮಾಸೆ ಅಡುಗೆಗೆ ಹೋಳ್ಗೆ, ತುಪ್ಪ, ಅನ್ನ. ಇದು ಏನಪ್ಪ ಅಂತಂದ್ರೆ ಗಸಗಸೆ ಹಾಲು. ನೋಡಿರಿ, ಎರಡು ನೈವೇದ್ಯ ಮಾಡ್ಬೇಕ್ರಿ ದೇವರಿಗೆ. ಇವತ್ತಿನ ಅಮಾಸೆ ಅಡಿಗೆ, ಇವತ್ತು ಮಹಾಲಯ ಅಮಾವಾಸ್ಯೆ ಅಡಿಗೆ ಪೂಜೆ. ಯಾರೆಲ್ಲ ನನ್ನ ಚಾನೆಲ್ನ ನೋಡ್ತಾ ಇದ್ರೆ subscribe ಮಾಡ್ಕೊಂಡು ನೋಡಿರಿ, ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಹಾಕ್ರಿ. ಕಮೆಂಟ್ ಹಾಕಿ ಸಪೋರ್ಟ್ ಮಾಡಿರಿ, ನಾನು ಅವ್ರಿಗೆ ವಾಪಸ್ ಕೊಡ್ತೀನಂತ, ಸಪೋರ್ಟ್ ಮಾಡ್ತೀನಂತ. ಕಮೆಂಟ್ ಹಾಕಿ ಮಾಡಿರಿ, ಲೈಕ್ ಮಾಡಿರಿ, ಮತ್ತು ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೆ ಶೇರ್ ಮಾಡಿರಿ, ಸಪೋರ್ಟ್ ಮಾಡಿರಿ ನನಗೆ. ನೈವೇದ್ಯ ಮಾಡಿ ಊಟ ಮಾಡ್ತೀವಿ, ಊಟ ಮಾಡೋಣಂತ ಬರ್ರಿ. 400ರ ಮೇಲೆ ಸಬ್ಸ್ಕ್ರೈಬರ್ ಆಗ್ಯಾರ, ಖುಷಿ ಆಗ್ತಿದೆ. ಹೀಗೆ ಸಪೋರ್ಟ್ ಮಾಡ್ಕೋತಾ ಇರಿ ನನಗೆ. ನೋಡಿರಿ, ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.